ಝೀ ಕನ್ನಡ ನ್ಯೂಸ್ ಕಚೇರಿಗೆ ಝೀ ಮೀಡಿಯಾ ಕಾರ್ಪೊರೇಷನ್ ಲಿಮಿಟೆಡ್ ಸಿಇಒ ಕರಣ್ ಅಭಿಷೇಕ್ ಸಿಂಗ್ ಹಾಗೆಯೇ ಸಿಆರ್ಒ ರಾಜೇಶ್ ಸರೀಮ್ ಜಿ ನ್ಯೂಸ್ ನ್ಯಾಷನಲ್ ಹೆಡ್ ಮುಖೇಶ್ ಕುಮಾರ್ ಭೇಟಿ ನೀಡಿದರು ಈ ವೇಳೆ ಕಚೇರಿ ಸಿಬ್ಬಂದಿ ಜೊತೆ ಮಾತನಾಡಿದ ಅವರು ಜಿ ಕಂಪನಿಯ ಮೋಟೋ ಬಗ್ಗೆ ಹೇಳಿ ಸಿಬ್ಬಂದಿಯನ್ನು ಹುರಿದುಂಬಿಸಿದರು ನಾನು ಝೀ ನನ್ನ ಕೆಲಸ ಮುಖ್ಯವಾಗುತ್ತೆ ನಾನೇ ಮಾಲೀಕತ್ವ ವಹಿಸ್ತೇನೆ ನನಗೆ ಯಾವುದೇ ಭಯವಿಲ್ಲ ನಾನೇ ಮುಂದಾಳತ್ವ ವಹಿಸುವೆ ಎಂಬ ಧ್ಯೇಯವನ್ನು ಎಲ್ಲ ಸಹೋದ್ಯೋಗಿಗಳು ಮೈಗೂಡಿಸ್ಕೊಳ್ಬೇಕು ಅಂತ ಹೇಳಿದರು ಅಲ್ಲದೆ ಶೀಘ್ರದಲ್ಲೇ ಜೀ ಕನ್ನಡ ನ್ಯೂಸ್ ಬಾರ್ಗೆ ಬರಲಿದ್ದು ಅದಕ್ಕಾಗಿ ನೀವು ಈಗಿನಿಂದಲೇ ತಯಾರಾಕಿ ಈಗ ನೀವು ಮಾಡ್ತಾ ಇರುವಂಥ ಕೆಲಸದ ಬಗ್ಗೆ ನಮಗೆ ತೃಪ್ತಿ ಇದೆ ಅಂತೇಳಿ ಸಂತಸ ವ್ಯಕ್ತಪಡಿಸಿದರು ಇದೇ ವೇಳೆ ಜಿ ಕನ್ನಡ ನ್ಯೂಸ್ ಸಂಪಾದಕರಾಗಿರುವ ರವಿ ಎಸ್ ಗೌಡ ಅವರು ಸಿಇಒ ಕರಣ್ ಅಭಿಷೇಕ್ ಸಿಂಗ್ ಹಾಗೆಯೇ ಸಿಆರ್ಒ ರಾಜೇಶ್ ಸರೀನ್ ಜಿ ನ್ಯೂಸ್ ಸಂಪಾದಕರಾಗಿರುವಂತಹ ಮುಖೇಶ್ ಕುಮಾರ್ ಅವರನ್ನ ಸನ್ಮಾನಿಸಿದರು Thank you very very good meeting all of you. I am Chiranjeevi. क्या चले? मेरी कहना नहीं आता मुझे। आजकल आजकल जब भी जो बोलते हैं द्वार साधनों की ताई करते हैं तो कुछ नहीं होता। सर ये नहीं है ना। तो चलो लेकिन डिजिटल को फर्दर पावर करना है। यो भाई नंबर फाइव, नंबर वन तक जाएं, राइट? Yes. <laughs> <travaille> so we have to we have to work for that. क्योंकि तो अगर कोई बोलत

ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿ ಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ